ಪಾರಮಾರ್ಥಿಕವಾಗಿ ಪ್ರಾಪಂಚಿಕವಾಗಿ ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ವ್ಯಕ್ತಿ ಮಾತೃಶ್ರೀ ನಾಗವೇಣಮ್ಮನವರು. ಹನ್ನೆರಡನೇ ವರ್ಷ ಆದ ಮೇಲೆ ಹದಿನೈದನೇ ವರ್ಷಕ್ಕೆ ಸಂಸಾರಕ್ಕೆ ಬಂದಿದ್ದಾರೆ. ಹದಿನೈದರಿಂದ ಮೂವತ್ತೇಳು ವರ್ಷದ ಅವಧಿಯಲ್ಲಿ ನಾವು ಎಂಟು ಜನ ಮಕ್ಕಳು. ನೀವು ಅರ್ಥ ಆಗಬಹುದು, ಎರಡೆರಡು ವರ್ಷಕ್ಕೆ ಎರಡೆರಡು ವರ್ಷಕ್ಕೆ ಒಬ್ಬೊಬ್ಬರು. ಆ ರೀತಿಯಾಗಿ ಹದಿನಾರು ವರ್ಷ, ಹದಿನೈದು ಅಂದರೆ ಮೂವತ್ತೊಂದು, ಮೂವತ್ತೇಳು, ಮೂವತ್ತು ಐದು ವರ್ಷಕ್ಕೆ ಅವರಿಗೆ ಎಲ್ಲ ಎಂಟು ಜನ ಮಕ್ಕಳಿದ್ದಾರೆ. ನೀವು ಆಲೋಚನೆ ಮಾಡುವುದು, ಒಬ್ಬ ಮಗು ಇದ್ರೇ ಸಾಕುವುದು ಕಷ್ಟ, ಎರಡಿದ್ರೆ ಇನ್ನೂ ಕಷ್ಟ, ನಾಲ್ಕು ಐದು ಇದ್ದರೆ ಎಷ್ಟು ಕಷ್ಟ ಅನ್ನೋದು ಕಲ್ಪನೆ ಮಾಡ್ಕೋಬಹುದು ನೀವು. ನಾವು ಎಂಟು ಜನ, ಎಂಟರಲ್ಲಿ ಒಬ್ಬರಿಲ್ಲ, ಏಳು ಜನ ಅಂತೂ ಇದ್ವಿ. ಆ ಏಳು ಜನಕ್ಕೆ ಬೆಳಗ್ಗೆಯಿಂದ ರಾತ್ರಿ ತನಕ ಅವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ಆಹಾರ, ಅವ್ರಿಗೆ ಸೇವೆ, ಅವ್ರಿಗೆ ಜ್ವರ, ಅವ್ರಿಗೆ ವಾಂತಿ, ಇನ್ನೊಬ್ಬರಿಗೆ ಗಾಯ, ಇನ್ನೊಬ್ಬರಿಗೆ ಅದು ಸರಿ ಹೋಗಲ್ಲ, ಎಂಥದೋ ಎಂಥದೋ, ಇದು ಏನಂದರೆ ನಿಮ್ಮ ಸಂಸಾರದಲ್ಲಿ ನಿಮಗೆಲ್ಲ ಅನುಭವ ಬಂದುಬಿಟ್ಟಿದೆ. ಆ ಅನುಭವಗಳನ್ನೆಲ್ಲ ಅಷ್ಟು ವಯಸ್ಸು ಒಳಗಾಗಿ ಅಮ್ಮವ್ರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಬಂದಿದೆ. ಆದರೆ ಅವರ ಪಟ್ಟು ಹೇಗಿತ್ತು ಅಂತ ಹೇಳ್ತೀನಿ. ನಮಗೆಲ್ಲರಿಗೂ ಪಾಠ ಹೇಳೋರು ಅಮ್ಮವರು. ನನಗೆ ಅಮ್ಮವರು ತೆಲುಗು ಹೇಳೋರು, ಮ್ಯಾಥಮೆಟಿಕ್ಸ್ ಹೇಳೋರು, ಆಮೇಲೆ ಇಂಗ್ಲೀಷ್ ಹೇಳೋರು. ಈ ಮೂರು ಪಾಠಗಳು ನಾನು ತಾಯಿಯಿಂದನೇ ಕಲ್ತಿದ್ದು. ನಾನು ಎಲಿಮೆಂಟ್ರಿ ಸ್ಕೂಲ್ ವಿದ್ಯಾರ್ಥಿ, ಆ ಸಂದರ್ಭದಲ್ಲಿ ನನಗೆ ಪಾಠ ಹೇಳಿರ್ತಕ್ಕಂಥದ್ದು. ಎಲ್ಲರೂ ಆ ಸಂದರ್ಭದಲ್ಲಿ ಹಿಂದಿ ಕಲಿತಕ್ಕಂಥ ಒಂದು ಹುಚ್ಚುತನ ಇತ್ತು. ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಮದ್ರಾಸ್ನಲ್ಲಿತ್ತು. ಆವಾಗ ಅಮ್ಮವ್ರಿಗೆ ಹಿಂದಿ ಓದಬೇಕು ಅಂತಂದು ತುಂಬ ಇಷ್ಟ. ಪ್ರಾಥಮಿಕ, ಮಾಧ್ಯಮಿಕ, ಪ್ರವೀಣ ಮತ್ತು ಅದರಲ್ಲಿ ಉತ್ತಮವಾಗಿರ್ತಕ್ಕಂಥ ಐದು ಎಕ್ಸಾಮಿನೇಷನ್ಸ್ ತಗೊಂಡಿದ್ದಾರೆ. ಅಂದರೆ ಆ ವಯಸ್ಸಿನಲ್ಲಿ ಅಷ್ಟೆಲ್ಲ ಯಾತಕ್ಕೆ ಓದಬೇಕಾಗಿತ್ತು? ಅದು ಅವರ ಆಸಕ್ತಿ. ಅವರಿಗೆ ಕನ್ನಡ ಬಿಟ್ಟರೆ ತೆಲುಗು ಬರ್ತಾ ಇದ್ದಿಲ್ಲ, ಅಪ್ಪವ್ರಿಗೆ ತೆಲುಗು ಬಿಟ್ಟರೆ ಕನ್ನಡ ಬರ್ತಾ ಇದ್ದಿಲ್ಲ, ಅಮ್ಮವ್ರಿಗೆ ಕನ್ನಡ ಬಿಟ್ಟರೆ ತೆಲುಗು ಬರ್ತಾ ಇದ್ದಿಲ್ಲ. ಎಂದೋ ಹೊಂದಾಣಿಕೆ ಆಯಿತು. Life itself is a compromise. ಇದು ಕಾಂಪ್ರಮೈಸ್. ಆದರೆ ತಾಯಿಯವರು ತೆಲುಗು ಅದ್ಭುತವಾಗಿರ್ತಕ್ಕಂಥ ತೆಲುಗು ಕಲಿತರು.